Hi, welcome back to my channel Door to Nature Food and More. ಈ ದಿನ ನಾನು ಬದನೆಕಾಯಿದು ಚಿಕ್ಕ ಚಿಕ್ಕ ಬದನೆಕಾಯಿ ತೊಗೊಂಡಿದ್ದೀನಿ. ಅದರದ್ದು ತುಂಬಿ ಮಾಡ್ತಾರಲ್ಲ ಎಣ್ಣೆಗಾಯಿ, ಹೆಂಗೆ ಮಾಡ್ತಾರೆ ಅನ್ನೋದು ತೋರಿಸ್ತಾ ಇದ್ದೀನಿ. ಈಗ ರಾತ್ರಿನೇ ಏನು ಮಾಡ್ಬೇಕು, ಅದಕ್ಕೆ ಬದನೆಕಾಯಿ ಚೆನ್ನಾಗಿ ತೊಳೆದ್ಬಿಟ್ಟು ಹಿಂಗೆ ಪ್ರೆಸ್ ಪ್ರೆಸ್ ಆಕಾರನಾಗ ಕೊಂಡು ಕೊಯ್ದಿಟ್ಕೋಬೇಕು. ಆಮೇಲೆ ಇಲ್ಲೇನು ಹಾಕಿದ್ದೀನಿ ಅಂದರೆ ಸ್ವಲ್ಪ ಅವಿಜ ಪುಡಿ, ಜೀರಿಗೆ ಪುಡಿ, ಎಳ್ಳು ಪುಡಿ, ಶೇಂಗಾ ಪುಡಿ, ಖಾರ ಪುಡಿ, ಹಿಂಗು ಇಷ್ಟೆಲ್ಲ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಕಲಸಿದ್ದೀನಿ. ಇದನ್ನಲ್ಲಿ ಇದ್ರೊಳಗೆ ಇದ್ರೊಳಗೆ ಏನು ಮಾಡಬೇಕು, ತುಂಬಿಟ್ಕೋಬೇಕು. ಅಂದ್ರೆ ಮುಂಜಾನೆ ಏನಾಗ್ತಾವೆ, ಅವು ಎಲ್ಲ ಹಿರ್ಕೊಂಡಿರ್ತಾವೆ, ತುಂಬ ಚೆನ್ನಾಗಾಗ್ತದೆ. ಈ ರೀತಿ ಮಾಡಿ ನೋಡಿದ್ರೆ ನೀವು ಮಾಡಿ ನೋಡಿ. ಈಗ ನೋಡಿ, ಅದು ಏನು ಎಣ್ಣೆ ಹಾಕಿದ್ನೆಲ್ಲ ತುಂಬಿಟ್ಕೊಂಡಿದ್ದೇನೆ. ಇದನ್ನು ಏನು ಮಾಡ್ತೀನಿ, ಒಂದು ಮುಚ್ಚಳದಿಂದ ಮುಚ್ಚಿಟ್ಬಿಡ್ತೀನಿ. ನಾಳೆ ಮುಂಜಾನೆ ಇದನ್ನು ಒಗ್ಗರಣೆ ಹಾಕೋ ಮುಂದೆ ನಿಮಗೆ ಹೆಂಗೆ ಹಾಕಿ ಹಾಕ್ತೀನಿ ಒಗ್ಗರಣೆ ಅನ್ನೋದು ತೋರಿಸ್ತೀನಿ. ನಾನೀಗ ಬದನೆಕಾಯಿ ತುಂಬಗಾಯಿ ಮಾಡ್ತಾಯಿದ್ದೀನಿ. ಅದು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೇ. ನೀನೇ ತೋರಿಸಿದ್ದೆಲ್ಲ ನಿಮಗೆ, ಇದನ್ನೆಲ್ಲ ಹಿಂಗೆ ತುಂಬಿಟ್ಕೊಂಡಿದ್ದೆ. ಈಗ ನೋಡಿ, ಇದಕ್ಕೆ ಏನು ಹಾಕ್ತಾಯಿದ್ದೀನಿ ಅಂದರೆ ಸ್ವಲ್ಪ ಸಾಸಿವೆ ಹಾಕ್ತೀನಿ, ಎಣ್ಣೆ ಹಾಕಿದ್ದೀನಿ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಒಳ್ಳೆಯದು ಘಮ ಅನ್ನೋದೊಂದು ಕರಿಬೇವು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದಕ್ಕೊಂದು ಸ್ವಲ್ಪ ಆಮೇಲೆ ಹಿಂಗೆ ಹಾಕ್ತಾಯಿದ್ದೀನಿ. ಇದು ಇದು ಆಯ್ತಲ್ಲ, ಈಗ ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಈ ಬದನೆಕಾಯಿಗಳನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಬಾಚ್ಕೋಬೇಕು. ನೋಡಿ, ಇಲ್ಲಿ ಬದನೆಕಾಯಿ ಬೆಂದಿವೆ. ಈಗ ಈಗ ಅದಕ್ಕೆ ಹುಣಸೆಹಣ್ಣು ಮತ್ತು ಬೆಲ್ಲ ಹಾಕಿ ಕಿವುಚಿಟ್ಕೊಂಡಿದ್ದೀನಿ. ಈಗ ಇದನ್ನು ಹಾಕ ಕೊನೆಗೆ ಹಾಕಬೇಕು. ಇದನ್ನು ಹಾಕಿಬಿಟ್ಟು ಮುಗೀತದೆ, ಪಲ್ಯ ಚೆನ್ನಾಗಿ ಆಗ್ತದೆ. ನೀವು ಬೇಕಾದರೆ ನೀವು ಸ್ವಲ್ಪ ಶೇಂಗಾ ಪುಡಿ ಅದು ಉದುರ್ಸ್ಕೋಬೋದು. ನೀವು ಈರುಳ್ಳಿ ಬೆಳ್ಳುಳ್ಳಿ ಹಾಕಲಿಲ್ಲ ಅಂದರೆ ಇದು ತುಂಬ ಟೇಸ್ಟಿ ಆಗ್ತದೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿ, ಚೆನ್ನಾಗಿ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you. ಬೆಲ್ಲ ಮತ್ತು ಹುಣಸೆಹಣ್ಣು ಕಿವುಚಿದ್ದನ್ನು ಹಾಕಿದ್ದೀನಿ. ಗ್ರೇವಿನೂ ಆಗಿದೆ, ಆಗ್ತದೆ ಪಲ್ಯ. ಈಗ ನೋಡಿ ಎಷ್ಟು ಚೆನ್ನಾಗಿ ಆಗ್ತದೆ. ನಿಮ್ಗೆ ತೋರಿಸಿದ್ದೀನಿ ನಾನಷ್ಟೇ.